ಬೆಳಗಾವಿ ಬಿಗ್ ಇಂಪ್ಯಾಕ್ಟ್ ಬೆಳಗಾವಿ ಮಟ್ಕಾ ದಂಧೆ ಕುರಿತು ಪೊಲೀಸರ ಭರ್ಜರಿ ಕಾರ್ಯಾಚರಣೆ ಇಬ್ಬರ ಬಂಧನ ಹೌದು ಮೊನ್ನೆ ನಮ್ಮ ವಾಹಿನಿಯಲ್ಲಿ ಮಡ್ಕಾ ದಂಧೆ ನಡೆಸುತ್ತಿದ್ದ ಸುದ್ದಿ ಪ್ರಸಾರವಾಗುತ್ತಿದ್ದಂತೆ ಎಚ್ಚೆತ್ತುಕೊಂಡ ಮಾರ್ಕೆಟ್ ಪೊಲೀಸ್ ಸ್ಟೇಷನ್ ಪೊಲೀಸ್ ಅಧಿಕಾರಿಗಳಿಬ್ಬರು ಆರೋಪಿಗಳನ್ನು ಬಂಧಿಸಿ ಕೇಸು ದಾಖಲೆ ಮಾಡಲಾಗಿದೆ ಬೆಳಗಾವಿ ನಗರದ ಕಂದರಗಲ್ಲಿ ಮಡ್ಕಾ ದಂಧೆ ನಡೆಸುತ್ತಿದ್ದ ಮೊಹಮ್ಮದ್ ಶಫಿ ಮೋದಿನ ಸಾಬದ ಇವನ ಮನೆ ಹಾಗೂ ಕಿರಾಣಿ ಅಂಗಡಿ ಸೇರಿದಂತೆ ಅಡ್ಡೆ ಮೇಲೆ ದಾಳಿ ನಡೆಸಿ ಅಡ್ಡಿಯಲ್ಲಿ ಸಿಕ್ಕ ಹಣ ಮತ್ತು ಮಡ್ಕಾ ದಂಧೆಗೆ ಬಳಸುತ್ತಿದ್ದ ಬುಕ್ಗಳನ್ನು ಪೆನ್ನು ಚಾರ್ಟ್ ಪೇಪರ್ ವಶಕ್ಕೆ ಪಡ್ಕೊಂಡಿದ್ದಾರೆ ಹಾಗೂ ಆರೋಪಿಗಳನ್ನು ಬಂಧಿಸಿ ಕಾನೂನು ಕ್ರಮ ಕೈಗೊಂಡಿದ್ದಾರೆ ಇದನ್ನು ಗಮನಿಸಿದ ಸ್ಥಳೀಯರು ಪೊಲೀಸರು ಕಾರ್ಯಕ್ಕೆ ಭಾರಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ ಮಡ್ಕಾ ದಂಧೆ ನಡೆಸಿದ ದೃಶ್ಯಗಳನ್ನು ನೋಡಿದ ಪೊಲೀಸ್ ವರಿಷ್ಠಾಧಿಕಾರಿಗಳು ಹಾಗೂ ಸಂಬಂಧಪಟ್ಟ ಬೆಳಗಾವಿಯ ಮಾರ್ಕೆಟ್ ಪೊಲೀಸ್ ಠಾಣೆ ಅಧಿಕಾರಿಗಳು ಪೊಲೀಸರು ಹಾಗೂ ಸಿಬ್ಬಂದಿಗಳು ಕೂಡಲೇ ಆತನನ್ನು ಬಂದಿದೆ ಸಿ ಔರ್ ಮೇಲೇ ಹಾಗು ಆತನ ಸಂಗಡಿಗನಾದ रफीಕ್ ಹುಸೇನ್ ಸಾಹಬ್ ಮುಲ್ಲಾ कोतवाल ಗಲ್ಲಿ ಇವರ ಇಬ್ರಮೆಲೇ ಪ್ರಕರಣ ದಾಖಲು ಮಾಡಿದ್ದಾರೆ ಇದು ನಮ್ಮ ವಾಹಿನಿಯ बिग ಇಂಪ್ಯಾಕ್ಟ್ ಫುಲ್ ಫಲಶ್ರುತಿ ಆಗಿದೆ ನೀವು ಹೋಗ್ತೇನ 10 ಕೇಸು ದಿನ ಕಂಪ್ಲೀಟ್ ಮಾಡಿ ನಡೆತ ಕಂಪ್ಲೀಟ್ ಮಾಡ್ರಿ ನೀವು ಮಾಡ್ರಿ ನಿಮ್ಮ ಕೆಲಸ ಇದ್ರೆ ನೀವು ಮಾಡ್ರಿ ನಮ್ ಕೆಲಸ ನಾ ಮಾಡ್ತೀನಿ ನೀವು ಹೋಗ್ತೇನ 10 ಕೇಸು ದಿನ ಕಂಪ್ಲೀಟ್ ಮಾಡಿ ನಡೆತ ಕಂಪ್ಲೀಟ್ ಮಾಡ್ರಿ ನೀವು ಮಾಡ್ರಿ ನಿಮ್ ಕೆಲಸ ಐತಿ ನೀವ್ ಮಾಡ್ರಿ ಮಾಡ್ತೇನೆ ಕೆಸ ಹಾಕಂಗಿಲ್ಲ ಅವ್ರ ಅವ್ರೂರ್ ತಗೋತಾರ ನೀವ್ ಹತ್ತು ಹಾಕ್ತಿ ದಿನಾ ಕಂಪ್ಲೀಟ್ ಮಾಡ್ರಿ ನಡೀತೇತ್ ಕಂಪ್ಲೀಟ್ ಮಾಡ್ರಿ ನೀವು ಮಾಡ್ರಿ ನಿಮ್ ಕೆಲಸ ಐತಿ ನೀವ್ ಮಾಡ್ರಿ ನಮ್ ಕೆಲ್ಸ ನಾ ಮಾಡ್ತೇನೆ ಕೆಸ ಹಾಕಂಗಿಲ್ಲ ಅವ್ರ ಅವ್ರ ದೂರ್ ತಗೋತಾರ ಅವ್ರ ದೂರ್ ತಗೋತಾರ